ಹಲೋ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿಯಿಂದ ಹೈದ್ರಾಬಾದ್ karnataka ರೀಜನ್ದವರಿಗೆ group B ವೃಂದದ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅವು ಯಾವ ಹುದ್ದೆಗಳು, ಎಷ್ಟು ಏಜ್ ಲಿಮಿಟ್, ಸ್ಯಾಲ್ರಿ ಎಲ್ಲ ಡೀಟೇಲ್ಸ್ ನೋಡೋಣ ಬನ್ನಿ. ಮೊದಲನೇದಾಗಿ ಈ group B ಹುದ್ದೆಯ ಇಲಾಖೆ ಹೆಸರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಕೃಷಿ ಇಲಾಖೆ ಮತ್ತು ಪೋಸ್ಟ್ ಹೆಸರು, ಪೋ ಹುದ್ದೆಯ ಪದನಾಮ ಕೃಷಿ ಅಧಿಕಾರಿಗಳು, ಅಗ್ರಿಕಲ್ಚರ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್, ಸಹಾಯಕ ಕೃಷಿ ಅಧಿಕಾರಿಗಳು. ಇದು ಕೃಷಿ ಅಧಿಕಾರಿಗಳು ಫಸ್ಟ್ ಕೃಷಿ ಅಧಿಕಾರಿಗಳು ಹುದ್ದೆಗೆ ಎಷ್ಟು ಹುದ್ದೆಗಳು ವೇಕೆನ್ಸೀಸ್ ಇದ್ದಾವೆ, ಎಷ್ಟು ಹುದ್ದೆಗಳ ಸಂಖ್ಯೆ ಅಂದರೆ ಪೋಸ್ಟ್ ಎಷ್ಟಿದ್ದಾವೆ ಅಂದರೆ ಅಗ್ರಿಕಲ್ಚರ್ ಆಫೀಸರ್ ಹುದ್ದೆಗೆ ನಲವತ್ತೆರಡು ವೇಕೆನ್ಸೀಸ್ ಇದ್ದಾವೆ. ನೆಕ್ಸ್ಟ್ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಹುದ್ದೆಗೆ ಎರಡು ನೂರ ಮೂವತ್ತೊಂದು ವೇಕೆನ್ಸೀಸ್ ಇದ್ದಾವೆ ನೋಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಡೇಟ್ಸ್ ಯಾವುವು ಇವು ಅಗ್ರಿಕಲ್ಚರ್ ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಗಳಿಗೆ ಅಪ್ಲಿ ಆನ್ಲೈನ್ ಮುಖಾಂತರ ಮೋಡ್ ಆಫ್ ಅಪ್ಲಿಕೇಶನ್ ಮೋ ಯಾವ ರೀತಿ ಫಿಲ್ ಮಾಡಬೇಕು ಅಂದರೆ ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ಫಿಲ್ ಮಾಡಬೇಕು. K P S C ವೆಬ್ಸೈಟಲ್ಲಿ ಹೋಗಿ ಮಾತ್ರ ಅರ್ಜಿಯನ್ನು ಫಿಲ್ ಮಾಡಬೇಕು. ಬೇರೆ ಯಾವ ಅದು ಇದು ವೆಬ್ಸೈಟ್ ಥ್ರೂ ಫಿಲ್ ಮಾಡೋಕ್ಕಾಗಲ್ಲ. ಸ್ಟ್ರಿಕ್ಟಾಗಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ ನೋಡಿ. ಮತ್ತು important dates for this filling application ಅಂದರೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಏಳು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏಳು ನವೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡಿ. ಅಭ್ಯರ್ಥಿಗಳು K P S C website ಮೂಲಕ ಮಾತ್ರ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಇದರ ಹೊರತಾಗಿ ಯಾವುದೇ ಇತರ ಮೂಲಗಳಿಂದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಓಕೆ, ನೆಕ್ಸ್ಟ್ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರುತ್ತೇನೆ, ಅದರಲ್ಲಿ ಅದರ ಮುಖಾಂತರ ನೀವು ಅಪ್ಲಿಕೇಶನ್ ಫಿಲ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಫೀ ಶುಲ್ಕ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಆರು ಆರುನೂರು ರೂಪಾಯಿ, category two A, two B, three A, three B ಸೇರಿದ ಅಭ್ಯರ್ಥಿಗಳಿಗೆ ಕ್ಯಾಂಡಿಡೇಟ್ಗಳಿಗೆ ಮೂರುನೂರು ರೂಪಾಯಿ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಶುಲ್ಕವಿರುವುದಿಲ್ಲ. ವಿನಾಯಿತಿ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ. ಯಾವ ಯಾವ ಕೆಟಗರಿ ಕೆಟಗರಿ ಪ್ರವರ್ಗ ಒಂದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಕ್ಯಾಂಡಿಡೇಟ್ಗಳಿಗೆ ಯಾವುದೇ ರೀತಿಯ ಶುಲ್ಕವಿಲ್ಲ. ಓಕೆ, ನೆಕ್ಸ್ಟ್ ಆಯ್ಕೆ ವಿಧಾನ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ. ನೀವು ಯಾವುದಾದ್ರೂ ಮೊದಲೀಗ ಕನ್ನ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಕೊಟ್ಟಿದ್ರೆ ಕೊಡಬೇಕಾಗಿಲ್ಲ, ಕೊಟ್ಟಿಲ್ಲ ಅಂದರೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಕೊಡಬೇಕು. ಅದರಲ್ಲಿ ಮಿನಿಮಮ್ ಮಾರ್ಕ್ಸ್ ಇಷ್ಟೇ ತೊಗೊಳ್ಬೇಕು ಅಂತ ಇದೆ, ಅದು ಇರುತ್ತೆ. ಅದರಲ್ಲಿ ಪಾಸ್ ಆದರೆ ಮಾತ್ರ ನೆಕ್ಸ್ಟ್ ಎಕ್ಸಾಮ್ಗೆ ನೀವು ಎಲಿಜಿಬಲ್ ಆಗಿರ್ತೀರಿ. ನೆಕ್ಸ್ಟ್ ಯಾವ್ಯಾವ ಎಕ್ಸಾಮ್ ಇರುತ್ತೆ ಅಂದರೆ general paper, paper one general paper ಇರುತ್ತೆ. ಅದಕ್ಕೆ ಮಾರ್ಕ್ಸು ಮೂರುನೂರು, ತ್ರೀ ಹಂಡ್ರೆಡ್ ಮಾರ್ಕ್ಸ್ ಮತ್ತು duration of this general paper is one and half hour. Next paper two specific paper ಇರುತ್ತೆ, ಮೂರುನೂರು ಮಾರ್ಕ್ಸ್ ಸಲುವಾಗಿ. ಇದು ಎರಡು ಗಂಟೆ ಪೇಪರ್ ಇರುತ್ತೆ. ಇದರಲ್ಲಿ ಕೂಡ ನೆಗೆಟಿವ್ ಮಾರ್ಕ್ಸ್ ಇದೆ ನೋಡಿ ಎಕ್ಸಾಮಲ್ಲಿ. ಅಗ್ರಿಕಲ್ಚರ್ ಆಫೀಸರ್ ಮತ್ತು ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಈ ಸೆಲೆಕ್ಷನ್ ಪ್ರೊಸೆಸ್ಸು ಫಸ್ಟ್ ಕನ್ನಡ, ಕಡ್ಡಾಯ ಕನ್ನಡ, ಅದ್ರಲ್ಲಿ ಪಾಸ್ ಆದರೆ ಮಾತ್ರ ಇವೆರಡು ಇವೆರಡು ಪೇಪರ್ ಕೊಡೋಕ್ಕೆ ಬರುತ್ತೆ. ಈ ಎಕ್ಸಾಮ್ನಲ್ಲಿ ನೆಗೆಟಿವ್ ಮಾರ್ಕ್ ಮಾರ್ಕಿಂಗ್ ಇದೆ, one by four marks. One answer ತಪ್ಪಿದರೆ one ಮಾ one by four marks cut. Next ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರ ಕೆ ಪಿ ಎಸ್ ಸಿದವರೇ ಅಲಾಟ್ ಮಾಡ್ತಾರೆ, ನೀವೇನು ಟೆನ್ಷನ್ ಮಾಡ್ಬೇಕು ಮಾಡ್ಕೊಳಕ್ಕೆ ಬೇಕಾಗಿಲ್ಲ. ನೆಕ್ಸ್ಟ್ ಕ್ವಾಲಿಫಿಕೇಷನ್, ವಯೋಮಿತಿ ಸಾಮಾನ್ಯ ಕ್ಯಾಂಡಿಡೇಟ್ಗಳಿಗೆ ಮೂವತ್ತೆಂಟು ವರ್ಷ, ಪ್ರವರ್ಗ two A two B three A three B ಕ್ಯಾಂಡಿಡೇಟ್ಗಳಿಗೆ ನಲವತ್ತೊಂದು ವರ್ಷ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಕ್ಯಾಂಡಿಡೇಟ್ಗಳಿಗೆ ನಲವತ್ತ್ಮೂರು ವರ್ಷ. ಫಾರ್ಮ್ ಫಿಲ್ ಮಾಡೋದಕ್ಕೆ ಈ ಎಲ್ಲ ಏಜ್ನವರು ಫಾರ್ಮ್ ಫಿಲ್ ಮಾಡ್ಬೋದು. ನೆಕ್ಸ್ಟ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಅಗ್ರಿಕಲ್ಚರ್ ಆಫೀಸರ್ ಕೃಷಿ ಅಧಿಕಾರಿಗಳಿಗೆ ನೋಡಿ ಬಿ ಎಸ್ ಸಿ ಅಗ್ರಿ ಮುಗ್ದಿರಬೇಕು ಅಥವಾ B S C honours in ಕೃಷಿ, B S C honours in agriculture ಅವ್ರು ಬಿ ಎಸ್ ಸಿ ಅಗ್ರಿ ಮುಗ್ದಿರಬೇಕು. ಸ್ಯಾಲ್ರಿ ನಲವತ್ತ್ಮೂರು ಸಾವಿರದ ಒಂದು ನೂರದಿಂದ ಎಂಬತ್ತ್ಮೂರು ಸಾವಿರದ ಒಂಬೈನೂರು ತನಕ ಇರ್ಬೋದು ಅಗ್ರಿಕಲ್ಚರ್ ಆಫೀಸರ್ ಹುದ್ದೆಗೆ. ಈ B S C agri B S C agri ಮತ್ತು ಬಿ ಎಸ್ ಸಿ ಆನರ್ಸ್ ಶೇಕಡ ಎಂಬತ್ತೈದರಷ್ಟು ಹುದ್ದೆಗಳಿಗೆ ಮಾತ್ರ ಈ ಕ್ವಾಲಿಫಿಕೇಷನ್ ಇದೆ. ಇದು ಯಾವ್ಯಾವ ಕ್ಯಾಂಡಿಡೇಟ್ಗಳಿಗೆ ಯಾವ್ಯಾವ ಕ್ಯಾಟಗರಿಗಳಿಗೆ ಎಷ್ಟೆಷ್ಟು ಹುದ್ದೆಗಳು ಅವರು ಡಿವೈಡ್ ಮಾಡಿದ್ದಾರೆ ಅಂತ ಕ್ಲಿಯರಲ್ಲಿ ನೋಟಿಫಿಕೇಷನ್ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಇದೇ ಅದು ಎಂಬತ್ತೈದು ಪರ್ಸೆಂಟ್ ಇದು ಎಷ್ಟು ಫಾ ಪೋಸ್ಟ್ ಖಾಲಿದಾವೆ ನೋಡಿ. ಫಸ್ಟ್ ಇಲ್ಲಿ ನೋಡಿ, ಒನ್ ಸೆಕೆಂಡ್. ಇವಾಗ ಟೋಟಲ್ ಕೃಷಿ ಅಗ್ರಿಕಲ್ಚರ್ ಆಫೀಸರ್ ಹುದ್ದೆಗೆ ನಲವತ್ತೆರಡು ಪೋಸ್ಟ್ ಖಾಲಿದಾವಲ್ಲ, ಅದರಲ್ಲಿ ಎಂಬತ್ತೈದು ಪರ್ಸೆಂಟ್ ವೇಕೆನ್ಸೀಸ್ಗಳಿಗೆ ಒಂದು ಕ್ವಾಲಿಫಿಕೇಷನ್ ಇದೆ. ಹ್ಞೂ ಎಂಬತ್ತೈದು ಪರ್ಸೆಂಟ್ ಪೋಸ್ಟ್ ನಲವತ್ತೆರಡು ನಲವತ್ತೆರಡು ವೇಕೆನ್ಸೀಸಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ರಷ್ಟು ಹುದ್ದೆಗಳಿಗೆ B S C agri, B S C honours. Next remaining fifty percent of the vacancies B Tech B Tech in ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಥವಾ ಬಿ ಟೆಕ್ ಆಹಾರ ತಂತ್ರಜ್ಞಾನ, ಬಿ ಎಸ್ ಸಿ ಕೃಷಿ ಮಾರುಕಟ್ಟೆ ಮತ್ತು ಸಹಕಾರ, ಬಿ ಎಸ್ ಸಿ ಆನರ್ಸ್ ಕೃಷಿ ಮಾರ ಮಾರಾಟ ಮತ್ತು ಸಹಕಾರ, B S C honours agri business management ಅತ್ ಆರ್ ಬಿ ಎಸ್ ಸಿ ಕೃಷಿ ಜೈವಿಕ ತಂತ್ರಜ್ಞಾನ, ಈ ರೀತಿ ಅದರಲ್ಲಿ ಡಿವೈಡ್ ಮಾಡಿದ್ದಾರೆ. ನಲ್ವತ್ತೆರಡರಲ್ಲೇ ನಲವತ್ತೆರಡು ಹುದ್ದೆಗಳಲ್ಲಿ eighty five eighty five percent.